ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸೋಳ ವಂದಿಸೋಳಾಗಿದ್ದೇನೆ. ನಿನ್ನೆ ದಿನದಲ್ಲಿ ನಾನು ವಾಕ್ಯ ಕೊಡಲಿಕ್ಕಾಗಲಿಲ್ಲ, ಸಾರಿ. ನಾನು ಇವತ್ತಿಂದ ನಾನು ಪ್ರಾರಂಭಿಸ್ತಾ ಇದ್ದೇನೆ. ದೇವರ ನಾಮಕ್ಕೆ ಮಹಿಮೆ ಉಂಟಾಗಲಿ. ಇವತ್ತಿನ ದಿನದಲ್ಲಿ ದೇವರು ಏನು ನಮ್ಮೊಂದಿಗೆ ಮಾತನಾಡಲಿಕ್ಕಿದ್ದಾರೆ, ನಾವು ವಾಕ್ಯದ ಮೂಲಕ ನಾವು ತಿಳ್ಕೊಳ್ಳೋಣ ಮತ್ತು ಧ್ಯಾನ ಮಾಡಿಕೊಳ್ಳೋಣ. ನಾನು ಒಂದು ವಾಕ್ಯವನ್ನು ಆರಿಸ್ಕೊಂಡಿದ್ದೇನೆ. ಅದು ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಎರಡನೇ ವಚನ. ದೇವರ ವಾಕ್ಯ ಹೀಗೆ ಹೇಳ್ತದೆ, ಆ ನಾಯಿಗಳಿಗೆ ಎಚ್ಚರಿಕೆ ಆಗಿರಿ, ದುರ್ಮನಸ್ಸಿನಿಂದ ಕೆಲಸ ಮಾಡುವವರಿಗೆ ಎಚ್ಚರಿಕೆ ಆಗಿರಿ, ಸುನ್ನತಿ ಎಂದು ಹೇಳಿಕೊಂಡು ಅಂಗಛೇದನ ಮಾಡುವವರಿಗೆ ಎಚ್ಚರಿಕೆ ಆಗಿರಿ ಅಂತ ಇಲ್ಲಿ ಎಚ್ಚರಿಕೆ ಆಗಿರೋ ಆಗಿರಬೇಕೆಂಬುದಾಗಿ ದೇವರ ವಾಕ್ಯ ಹೇಳ್ತದೆ. ಮುಖ್ಯವಾಗಿ ನಾಯಿಗಳಿಗೆ, ಆ ನಾಯಿಗಳಿಗೆ ಎಚ್ಚರಿಕೆ ಆಗಿರ್ರಿ ಅಂತ ದೇವರ ವಾಕ್ಯ ಹೇಳ್ತದೆ. ಆ ನಾಯಿಗಳು ಯಾರೆಂದರೆ ಸುಳ್ಳು ಬೋಧಕರ ವಿಷಯದಲ್ಲಿ ನಾವು ಎಚ್ಚರಿಕೆ ಆಗಿರಬೇಕು. ಅದರಿಂದ ಅಂಥವರನ್ನು ದೇವರು ಇಲ್ಲಿ ನಾಯಿಗಳಿಗೆ ಹೋಲಿಸ್ ಹೋಲಿಸಲಾಗಿದೆ. ನಾಯಿಗಳು ಅಂದರೆ ಸುಳ್ಳು ಬೋಧಕರು ಏನು ಮಾಡ್ತಾರೆ? ಸುಳ್ಳು ಸುಳ್ಳಾಗಿ ಬೋಧನೆ ಮಾಡ್ತಾರೆ, ಯಾವುದೂ ಸತ್ಯ ಸತ್ಯವಾಗಿ ಬೋಧನೆ ಮಾಡುವುದಿಲ್ಲ. ಅವರು ಆ ದೇವರ ಹೆಸರಿನಲ್ಲಿ ಬಂದು ಸುಳ್ಳು ಬೋಧನೆ ಮಾಡುವವರಾಗಿರ್ತಾರೆ. ಅದು ಸುಳ್ಳು ಬೋಧನೆಗೆ ಅನೇಕರು ಒಳಗಾಗ್ಬಿಡುವರಾಗಿರ್ತಾರೆ. ಆದ್ದರಿಂದ ಆ ನಾಯಿಗಳಿಗೆ ಎಚ್ಚರಿಕೆ ಆಗಿರಿ ಅಂತ ದೇವರ ವಾಕ್ಯ ಸ್ಪಷ್ಟವಾಗಿ ಹೇಳ್ತದೆ. ನಾವು ಸತ್ಯವೇದದಲ್ಲಿ ನಾವು ಆ ಸತ್ಯವೇದದ ಪ್ರಕಾರ ನಾವು ನಡೆದುಕೊಂಡು ಅದರಲ್ಲಿ ಬೆಳೆಯುವವರಾಗಿದ್ದರೆ ಖಂಡಿತ ನಾವು ಅದರಲ್ಲಿ ಸಂತೋಷ ಪಡೋವರಾಗಿರ್ತೇವೆ ಮತ್ತು ಆ ಒಂದು ವಾಕ್ಯಗಳ ಮೂಲಕ ದೇವರು ನಮ್ಮನ್ನು ಆದರಿಸುವವರಾಗಿದ್ದಾರೆ. ಅದರಲ್ಲಿ ಉತ್ಸಾಹಗೊಂಡು ನಾವು ಸಂತೋಷ ಪಡುವವರಾಗಿ ಆ ದೇವರು ನಡೆಸ್ತಾನೆ. ಆದರೆ ಇಲ್ಲಿ ನಾವು ನಾಯಿಗಳಿಗೆ ಎಚ್ಚರಿಕೆ ಆಗಿರಿ ಎಂದು ಯಾಕೆ ಕರ್ತನು ಈ ವಾಕ್ಯದ ಮೂಲಕ ಹೇಳಿದ್ದಾನೆಂದರೆ, ನಾಯಿ ಎನ್ನುವ ಒಂದು ಎನ್ನುವುದು ನಾವು ನೋಡ್ತೇವೆ, ಅದೊಂದು ಮೃಗದ ಒಂದು ಸ್ವಭಾವವನ್ನು ಹೊಂದ್ ಹೊಂದಿರುತ್ತದೆ ಮತ್ತು ಅದನ್ನು ಮೃಗದ ಸ್ವಭಾವವನ್ನು ಸೂಚಿಸುವಂಥ ಒಂದು ಪ್ರಾಣಿ ಅದಾಗಿರ್ತದೆ. ಸೊ ಹಾಗಾಗಿ ನಾವು ನೋಡ್ತೇವೆ, ದೇವರು ಮಕ್ಕಳು ಹೇಗಿರಬೇಕು, ಆತ್ಮಿಕವಾಗಿ ಮತ್ತು ಸೌಮ್ಯ ಸ್ವಭಾವವನ್ನು ಹೊಂದಿರಬೇಕು. ಅದೇ ರೀತಿ ನಾಯಿ ನಾಯಿ ಅಂತ ಮೃಗತನವನ್ನು ನಾವು ಕಾಣಬಾರ್ದು. ನಾಯಿಯ ಮುಖ್ಯ ಗುಣ ಏನಂದರೆ ಅದು ತಾನು ಕಕ್ಕಿದ್ದನ್ನೇ ಅದು ಮತ್ತೆ ಅದು ತಿನ್ನುವಂಥದ್ದಾಗಿದೆ. ಯಾಕೆ ಅದು ಮ ಅದು ಕಕ್ಕಿದ್ದನ್ನೇ ತಿನ್ನುತ್ತದೆ ಅಂದರೆ ಆ ರೀತಿಯ ಅದರ ಸ್ವಭಾವ ಆಗಿರ್ತದೆ. ಆದರೆ ಮನುಷ್ಯರು ಮನುಷ್ಯರು ಏನು ಮಾಡ್ತಾರೆ, ಒಂದು ಸಲ ಬಿಟ್ಟು ಬಂದ ಒಂದು ಪಾಪದಲ್ಲಿ ಮತ್ತೆ ಅನೇಕರು ನಾವು ನೋಡ್ತೇವೆ, ಅವರು ಬಿಟ್ಟು ಬಂದ ಪಾಪದಲ್ಲಿ ಮತ್ತೆ ಅವರು ತಿರುಗಿ ಹೋಗೋರಾಗಿರ್ತಾರೆ. ಆದರೆ ಆ ರೀತಿ ಒಂದು ಸಲ ನಾವು ನಮ್ಮ ಪಾಪದ ಸ್ವಭಾವಗಳನ್ನು ನಾವು ಬಿಟ್ಟು ಬಂದು ಬಂದಿದೆ ಆದರೆ ನಾವು ಅದರಿಂದ ಹೋಗಲು ಹೋಗಲೇಬಾರದು ಪ್ರಿಯರೇ. ಸೊ ಆ ಹೋಗದೇ ಇದ್ದರೆ ಖಂಡಿತ ದೇವರ ಕೃಪೆ ಸಹಾಯ ದೇವರು ನಮ್ಮ ನಮ್ಮಲ್ಲಿ ಆ ಒಂದು ನಿತ್ಯತ್ವಕ್ಕೆ ನಡೆಸುವಂಥದ್ದಾಗಿದೆ. ನಮ್ಮ ನಮ್ಮನ್ನು ದೇವರಲ್ಲಿ ಆತ್ಮಿಕವಾಗಿ ನಮ್ಮನ್ನು ಮತ್ತು ಪುರುಷರ ಪರಿಶುದ್ಧರಾಗಿ ಇರಲು ದೇವರು ಸಹಾಯ ಮಾಡುವನಾಗಿದ್ದಾನೆ. ಇನ್ನೊಂದು ವಾಕ್ಯ ನಮಗೆ ಗೊತ್ತು, ನಾಯಿ ವಿಷಯ ಅಂತ ಬಂದಾಗ ನಮ್ಗೆ ಇನ್ನೊಂದು ವಿಷಯ ಜ್ಞಾಪಕ ಬರ್ತದೆ. ಸತ್ಯವೇದದಲ್ಲಿ ಮತ್ತಾಯ ಏಳು ಆರರಲ್ಲಿ ನೋಡ್ತೇವೆ, ದೇವರ ವಸ್ತುಗಳನ್ನು ನಾಯಿಗಳಿಗೆ ಹಾಕಬೇಡ್ರಿ ಅಂತ. ಹಾಗಾಗಿ ಮತ್ತು ತಿನ್ನುವಂಥ ರೊಟ್ಟಿನೂ ಕೂಡ ನಾಯಿಗಳಿಗೆ, ಅಂದರೆ ದೇವರ ಒಂದು ವಸ್ತುಗಳು ಅನ್ನ ನಾಯಿಗಳಿಗೆ ಹಾಕಬೇಡ್ರಿ. ಅಶುದ್ಧತೆ ಬೇರೆ, ಶುದ್ಧತೆ ಬೇರೆ. ಶುದ್ಧತೆ ಯಾವಾಗಲೂ ಅಶುದ್ಧತೆಯಲ್ಲಿ ಸೇರಲಿಕ್ಕೆ ಆಗುವುದೇ ಇಲ್ಲ. ಬೆಳಕು ಕತ್ತಲನ್ನು ಕವಿತದೆ, ಅಂದರೆ ಬೆಳಕು ಬಂದ ಕತ್ತಲೆಲ್ಲ ಅದೆಲ್ಲ ಹೊರಟೋಗ್ತದೆ. ಕತ್ತಲೆ ಎಲ್ಲಿ ಇರೋದಿಲ್ಲ, ಬೆಳಕಿರೋ ಸ್ಥಳದಲ್ಲೆಲ್ಲ ಬೆಳಕೇ ಇರ್ತದೆ, ಕತ್ತಲೆ ಇರಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ದೇವರ ವಸ್ತುಗಳನ್ನು ಅನ್ಯರ ಮುಂದೆ ಅಶುದ್ಧತೆ ಎಲ್ಲಿದೆಯೋ ಅಲ್ಲಿ ನಾವು ದೇವರ ವಾಕ್ಯಗಳನ್ನು, ದೇವರ ಪರಿಶುದ್ಧವಾದ ವಾಕ್ಯಗಳನ್ನು ನಾವಲ್ಲಿ ಹಂಚಬಾರ್ದು. ದೇವರಿಗೆ ಸಂಬಂಧಪಟ್ಟವಂಥದ್ದು ಏನು ನಾವು ಕೂಡ ಅಂಥವರ ಮುಂದೆ ನಾವು ಹಂಚಬಾರ್ದು ಪ್ರಿಯರೇ. ಹಾಗಾಗಿ ದೇವರ ವಸ್ತುಗಳನ್ನು ಅಂಥವರ ಮುಂದೆ ನಾವು ಅಂದರೆ ನಾಯಿಗಳಂದರೆ ಅಂಥವ್ರಿಗೆ ನಾವು ಹೋಲಿಕೆ ಮಾಡ್ಬೋದಾಗಿದೆ. ನಾಯಿಗಳಿಗೆ ಹಾಕಬೇಡ್ರಿ, ಅಶುದ್ಧತೆ ಎಲ್ಲಿದೆ ಅಲ್ಲಿ ನಾವು ದೇವರೊಂದು ಮುತ್ತುಗಳನ್ನು, ದೇವರ ವಾಕ್ಯಗಳನ್ನು ನಾವು ಚೆಲ್ಲಬಾರದು ಅಂತ. ಸೊ ಅಶುದ್ಧತೆ ಬೇರೆ, ಶುದ್ಧತೆ ಬೇರೆ, ಅದು ಎರಡು ಒಂದಾಗಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಆ ರೀತಿಯಾಗಿ ಮತ್ತು ನಾವು ನೋಡ್ತೇವೆ, ನಾಯಿಯ ಸ್ವಭಾವ ಯಾವಾಗಲೂ ಗುರುಗುಡ್ತಾ ಇರ್ತದೆ, ಅದು ಊರೆಲ್ಲ ಸುತ್ತಕೊಂಡು ಓಡಾಡ್ಕೊಂಡು ಬರ್ತಾ ಇರ್ತದೆ. ಅದೇ ರೀತಿಯಲ್ಲಿ ಮನುಷ್ಯನು ಕೂಡ ಸ್ವಭಾವ ಇದೆ. ಆ ಗುರುಗುಡ್ತಾ ಇರ್ತಾರೆ, ಗುರುಗುರು ಅಂತಾರೆ, ಟೆನ್ಷನ್ ಆಗ್ತಾ ಇರ್ತಾರೆ, ಏನೋ ಒಂಥರ ಗಲಿಬಿಲಿ ಮಾಡ್ಕೊಂಡು ಸುತ್ತಾ ಇರ್ತಾರೆ. ಆದರೆ ಏನು, ಬಾಯಿಗಳನ್ನು ನಾವು ಕಾಯಬೇಕಾಗ್ತದೆ. ನಮ್ಮ ಬಾಯಿ ನಾವು ಕಾಯ್ದರೆ ದೇವ್ರು ನಮ್ಮ ಜೀವನ ಕಾಯುವನಾಗಿದ್ದಾನೆ ದೇವರೇ ಪ್ರಿಯರೇ. ಹಾಗಾಗಿ ಈ ಒಂದು ವಾಕ್ಯಗಳ ಮೂಲಕ ದೇವರು ನಮ್ಮನ್ನು ಎಚ್ಚರಿಸೋದಕ್ಕಾಗಿ ಸ್ತೋತ್ರ. ನಾವು ನಾಯಿ ಹಾಗೆ ಆ ಕಕ್ಕಿದ್ದನ್ನು ಅದು ಮತ್ತೆ ತಿನ್ನುವ ಒಂದು ಸ್ವಭಾವ ರೀತಿಯಲ್ಲಿ ಮನುಷ್ಯನ ಸ್ವಭಾವ ಇರಬಾರದು. ಮನುಷ್ಯನು ಬಿಟ್ಟು ಬಂದ ಒಂದು ಹಳೆಯ ಸ್ವಭಾವದ ಜೀವಿತಕ್ಕೆ ಮತ್ತೆ ಹಿಂತಿರುಗಿ ಹೋಗಬಾರದು. ಹಾಗಾಗಿ ಆ ರೀತಿಯಲ್ಲಿ ಇರುವರೇ ಇರುವವರು ಯಾರಾದರೂ ಇದ್ದರೆ ಅಂಥವ್ರಿಗೋಸ್ಕರ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಕುಟುಂಬಗಳಲ್ಲಿ ದೇವರು ಖಂಡಿತ ಸಹಾಯ ಮಾಡ್ತಾರೆ. ದೇವರು ಒಳ್ಳೆಯವನು. ನಾವು ಬೇಡಿದಾಗ ಖಂಡಿತ ನಮ್ಮ ಒಂದು ಹೃದಯದ ಬಯಕೆಯನ್ನು, ಬೇಡಿಕೆಯನ್ನು ನೋಡಿ ಅದರಿಂದ ಬಿಡಿಸುವನಾಗಿದ್ದಾನೆ. ಪ್ರೇರಣೆ ಪ್ರಾರ್ಥನೆ ಮಾಡ್ಕೊಳ್ಳೋಣ.
ನಾವೊಬ್ಬರಿಗೂ ಒಬ್ಬೊಬ್ಬರು ಕೂಡ ಈ ಒಂದು ವಾಕ್ಯದಂತೆ ನಮ್ಮನ್ನು ಎಚ್ಚರಿಸಿ ನಡೆಸಲಿ. ಸುಳ್ಳು ಬೋಧಕರಿಂದ ಮತ್ತು ದುರ್ಮನಸ್ಸಿನಿಂದ ಕೆಲಸ ಮಾಡೋವರಿಗೆ ಮತ್ತು ಸುನ್ನತಿ ಎಂದು ಹೇಳಿಕೊಂಡು ಅಂಗಛೇದನ ಮಾಡುವವರಿಗೆ ಎಚ್ಚರಿಕೆ ಆಗಿರೋಣ ಪ್ರಿಯರೇ. ಒಂದು ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನ ತಂದೆ ಸ್ವಾಮಿ, ನೀನು ಮಾತನಾಡಿದ ವಾಕ್ಯಗಳೊಂದಿಗೆ ಆ ನಾಯಿಯ ಸ್ವಭಾವವನ್ನು ನಮ್ಮ ಮನುಷ್ಯರಾದವ್ರಿಗೆ ಇರುತ್ತದೆ. ಆದರೆ ಅಪ್ಪ, ನಿನ್ನ ನಂಬಿದವರಿಗೆ ಯಾರಿಗೂ ನಿನ್ನ ಸ್ವೀಕರಿಸಿದವರಿಗೆ ಆ ಸ್ವಭಾವ ಇರಬಾರ್ದು ಸ್ವಾಮಿ. ಆ ಒಂದು ಕೆಟ್ಟ ಒಂದು ಸ್ವಭಾವ, ಮನುಷ್ಯನ ಒಂದು ಸ್ವಭಾವವನ್ನು ಬಿಟ್ಟು ಸ್ವಾಮಿ, ಒಂದು ಪಾಪದ ಜೀವಿತದಿಂದ ಹೊರಗಡೆ ಬಂದು ಸ್ವಾಮಿ ಮತ್ತೆ ತಿರುಗಿ ಅದಕ್ಕೆ ಹೋಗ್ಬಾರ್ದಪ್ಪ. ಅನೇಕರ ಆ ರೀತಿಯಲ್ಲಿ ಜೀವಿಸ್ತಿದ್ದಾರೆ ಸ್ವಾಮಿ. ಅಪ್ಪ, ನಾಯಿಯ ಹಾಗೆ ಇರುವಂಥ ಒಂದು ಮೃಗತನ ಒಂದು ಸ್ವಭಾವವನ್ನು ಕೂಡ ನೀವು ತೆಗೆದು ಹಾಕ್ರಿ ಕರ್ತನೆ. ಪ್ರತಿಯೊಂದು ಮನುಷ್ಯನಲ್ಲಿ ಒಂದು ಸೌಮ್ಯ ಸ್ವಭಾವವನ್ನು ನೀವು ಉಂಟು ಮಾಡ್ರಿ ಕರ್ತನೆ. ನೀವು ಎಲ್ಲಿ ಇರ್ತೀರೋ ರಾಜ, ನಿನ್ನ ವಾಕ್ಯವನ್ನು ಯಾರು ಪರಿಪಾಲಿಸ್ತಾರೋ ನಿನ್ನ ಒಂದೊಂದು ವಾಕ್ಯಗಳು ಕರ್ತನೆ, ವಾಗ್ದಾನ ವಾಕ್ಯಗಳು ನೆರವೇರುವಂಥದ್ದಾಗಿದೆ ಸ್ವಾಮಿ. ಅದನ್ನು ಹಿಡಿದುಕೊಂಡು ನಿನ್ನಲ್ಲಿ ಯಾರು ಜೀವಿಸ್ತಾರೋ ಸ್ವಾಮಿ, ಅದನ್ನು ಬಿಡ್ಲಿಕ್ಕೆ ಸಾಧ್ಯ ಆಗ್ತದೆ. ಎಸಪ್ಪ, ಆ ರೀತಿ ನಮ್ಮೊಬ್ಬೊಬ್ಬರನ್ನು ನಡೆಸಿರಿ, ಆಶೀರ್ವದಿಸಿರಿ. ನಿನ್ನ ವಾಕ್ಯದ ಮೂಲಕ ನಮ್ಮನ್ನು ಸ್ವಾಮಿ ಎಚ್ಚರಿಸೋದಕ್ಕಾಗಿ, ಆದರಿಸೋದಕ್ಕಾಗಿ ನಿಮಗೆ ಸ್ತೋತ್ರ ಹೇಳುತ್ತಾ, ನೋಡುವವರನ್ನು ಕೂಡ ನಿನ್ನ ಕೈಲಿ ಒಪ್ಪಿಸ್ತಾ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥನೆ ಬೇಡಿದಂತಂದೆ, ಆಮೇನ್. Thank you. ದೇವರು ನಿಮಗೆ ಎಲ್ಲರಿಗೂ ಒಂದು ಆದರಣೆಯಾಗಿರಲಿ. ದೇವ್ ದೇವರಲ್ಲಿ ಇನ್ನೂ ನೀವು ಇನ್ನೂ ಹೆಚ್ಚಾಗಿ ಬೆಳೀರಿ, ವಾಕ್ಯವನ್ನು ಕಲೀರಿ. ಯಾಕಂದರೆ ಅನೇಕ ವಿಷಯಗಳು ನಮಗೆ ಗೊತ್ತಿರೋದಿಲ್ಲ. ಸತ್ಯವೇದದಲ್ಲಿ ಅನೇಕ ಒಳ್ಳೆಯ ಒಂದು ವಿಷಯಗಳು ನಮಗೆ ತಿಳಿಸಲ್ಪಡಲಾಗ್ತದೆ. ಹಾಗಾಗಿ ದೇವರು ಈ ವಾಕ್ಯದಂತೆ ನಿಮ್ಮನ್ನು ಬಲಪಡಿಸಲಿ, ಆಧರಿಸಲಿ, ಎಚ್ಚರಿಸಲಿ ಅಂತ ನಾನು ಬೇಡ್ಕೊಳ್ತೇನೆ. ಆಮೇನ್.